ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ಗಣೇಶ ಮತ್ತು ಕಾವೇರಿ ನದಿಯ ಉಗಮದ ಬಗ್ಗೆ ನೋಡೋಣ ಮತ್ತು ಕಾವೇರಿ ನದಿಯು ಗಣೇಶನಿಂದ ಹೇಗೆ ಉಗಮವಾಯಿತು ಅಂತ ನೋಡೋಣ ಹಾಗೂ ಈ ಕಾವೇರಿ ಯಾರು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಹಾಗೂ ಇದರ ಹಿಂದೆ ಇರುವ ಪೌರಾಣಿಕ ದಂತಕಥೆ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಕಾವೇರಿ ನದಿಯ ಮೂಲದ ಹಿಂದೆ ಒಂದು ದಂತಕಥೆ ಇದೆ. ಅದು ಗಣೇಶ ಮತ್ತು ಅಗಸ್ತ್ಯ ಋಷಿಗಳಿಗೆ ಬಹಳ ಸಂಬಂಧಿಸಿದೆ. ಇದರ ಪ್ರಕಾರ ಆ ಗೌರವಾನ್ವಿತ ಸಂತನು ಭಾರತದ ಬಂಜರು ದಕ್ಷಿಣ ಪ್ರದೇಶವನ್ನು ನೋಡಿ ತುಂಬ ವಿಷಾದಿಸಿದನು. ಆದ್ದರಿಂದ ಅವನು ಬ್ರಹ್ಮನನ್ನು ಸಂಪರ್ಕಿಸಿದನು. ಅವನು ಶಿವನ ಸಹಾಯವನ್ನು ಪಡೆಯಲು ನಿರ್ದೇಶಿಸಿದನು. ಅಗಸ್ತ್ಯ ಋಷಿಯ ಸಂಸ್ಕಾರಗಳಿಂದ ಸಂತೋಷಗೊಂಡ ಶಿವನು ಅವನ ಮುಂದೆ ಕಾಣಿಸಿಕೊಂಡನು. ತನ್ನ ದೈವಿಕ ಉದ್ದೇಶಗಳನ್ನು ಪೂರೈಸಲು ಶಿವನು ಸ್ವಲ್ಪ ಪವಿತ್ರ ನೀರನ್ನು ಅವನ ಪಾತ್ರೆಗೆ ಸುರಿದನು ಮತ್ತು ಅದನ್ನು ದಕ್ಷಿಣದ ಸೂಕ್ತ ಸ್ಥಳದಲ್ಲಿ ಬಳಸುವಂತೆ ಸಲಹೆ ನೀಡಿದನು. ಅಗಸ್ತ್ಯ ಋಷಿ ಕುಡುಕು ಪರ್ವತಗಳನ್ನು ತಲುಪಿದಾಗ ದಾರಿಯಲ್ಲಿ ಒಬ್ಬ ಹುಡುಗನನ್ನು ನೋಡಿದನು. ಅಗಸ್ತ್ಯ ಋಷಿ ಧ್ಯಾನ ಮಾಡುವ ಸಮಯವಾಗಿತ್ತು ಹಾಗೂ ಶುಚಿಯಾಗಲು ಬಯಸಿದನು. ಆದ್ದರಿಂದ ಅವನು ಹುಡುಗನಿಗೆ ತನ್ನ ಆಚರಣೆ ಮುಗಿಯುವವರೆಗೆ ನೀರನ್ನು ಹೊಂದಿರುವ ಪಾತ್ರೆಯನ್ನು ಕಾಯಲು ಹೇಳಿದನು. ಹುಡುಗ ವೇಷ ಧರಿಸಿದ ಗಣೇಶನಾಗಿದ್ದು ಪವಿತ್ರ ಸ್ಥಳದಲ್ಲಿ ನೀರಿನ ಪಾತ್ರೆಯನ್ನು ವಿಸರ್ಜಿಸಲು ಅಗಸ್ತ್ಯ ಋಷಿಗೆ ಸಹಾಯ ಮಾಡುವ ಗುರಿಯನ್ನು ಹೊಂದಿದ್ದನು. ಹೀಗೆ ಅವನು ಪಾತ್ರೆಯಲ್ಲಿ ಸರಿಯಾದ ಸ್ಥಳದಲ್ಲಿ ಇರಿಸಿ ಸ್ಥಳದಿಂದ ಹೊರಟು ಹೋದನು. ಋಷಿ ಹಿಂತಿರುಗಿದಾಗ ಹುಡುಗ ಎಲ್ಲಿಯೂ ಇರಲಿಲ್ಲ ಮತ್ತು ಪಾತ್ರೆಯ ಅಂಚಿನಲ್ಲಿ ಕಾಗೆ ಕುಳಿತಿರುವುದನ್ನು ನೋಡಿದನು. ಆ ಕಾಗೆಯು ಗಣೇಶನ ರೂಪವಾಗಿತ್ತು. ಅವನು ಪಕ್ಷಿಯನ್ನು ಓಡಿಸಲು ಪ್ರಯತ್ನಿಸಿದನು ಹಾಗೂ ಆ ಮಡಕೆಯು ಬಿದ್ದಿತು. ಆವಾಗ ಅದರಲ್ಲಿರುವ ನೀರು ಹರಿದು ಹೊರಬಂದು ಪವಿತ್ರ ಕಾವೇರಿ ನದಿಯಾಗಿ ಹುಟ್ಟುಹಾಕಿತು. ಈ ಪುರಾಣವನ್ನು ಬೆಂಬಲಿಸಲು ಶಿವ, ಗಣೇಶ ಮತ್ತು ಅಗಸ್ತ್ಯ ಋಷಿಗಳ ವಿಗ್ರಹಗಳ ದೇವಾಲಯಗಳನ್ನು ಆ ಜಾಗದಲ್ಲಿ ಕಟ್ಟಲಾಗಿದೆ. ಹಾಗೂ ಇಲ್ಲಿರುವ ಕೊಳವು ಕಾವೇರಿ ನದಿಗೆ ನೀರನ್ನು ಒದಗಿಸುವ ಬುಗ್ಗೆಯನ್ನು ಹೊಂದಿದೆ. ಈ ದೇವಾಲಯದ ಪ್ರಾಮುಖ್ಯತೆಯು Talakaveri ಯನ್ನು ಪ್ರಸಿದ್ಧ ಹಿಂದೂ ಯಾತ್ರಾ ಕೇಂದ್ರವನ್ನಾಗಿ ಮಾಡಿದೆ. ಇವಾಗ ಕಾವೇರಿ ನದಿಯ ಬಗ್ಗೆ ನೋಡೋಣ ಬನ್ನಿ. ಕಾವೇರಿ ನದಿಯು ದಕ್ಷಿಣ ಭಾರತದಲ್ಲಿ ಅತಿ ಉದ್ದವಾದ ನೀರಿನ ಮೂಲವಾಗಿದೆ ಮತ್ತು ಉತ್ತರದಲ್ಲಿ ಗಂಗಾ ನದಿಯಷ್ಟೇ ಪವಿತ್ರವಾಗಿದೆ.
ಕಾವೇರಿ ನದಿಯು ಕರ್ನಾಟಕ ರಾಜ್ಯದ ಕೂರ್ಗ್ ಜಿಲ್ಲೆಗೆ ಸೇರಿದ ಪಶ್ಚಿಮ ಘಟ್ಟಗಳಲ್ಲಿರುವ ಬ್ರಹ್ಮಗಿರಿ ಶ್ರೇಣಿಗಳಿಂದ ಹುಟ್ಟುತ್ತದೆ. ಇದನ್ನು Talakaveri ಎಂದು ಕರೆಯಲಾಗುತ್ತದೆ ಮತ್ತು ಇದು ಸಮುದ್ರ ಮಟ್ಟದಿಂದ ಸುಮಾರು 1280 ಮೀಟರ್ ಎತ್ತರದಲ್ಲಿದೆ. ಇಲ್ಲಿ ಮಂಜಿನಿಂದ ಆವೃತವಾದ ವಾತಾವರಣವು ಪರಿಸರಕ್ಕೆ ಅದ್ಭುತವಾದ ಹೊಳಪನ್ನು ನೀಡುತ್ತದೆ ಮತ್ತು ದೃಶ್ಯ ವೀಕ್ಷಣೆಯನ್ನು ಅತ್ಯಂತ ಮೋಡಿ ಮಾಡುತ್ತದೆ. ನೀರಿನ ಹರಿವಿನ ಮೂಲವು ಪರ್ವತಗಳಲ್ಲಿನ ಒಂದು ಬುಗ್ಗೆಯಿಂದ ಬಂದಿದೆ. ಇದು ಸುಮಾರು 1 ಕಿಲೋಮೀಟರ್ ಭೂಗತದಲ್ಲಿ ಹರಿಯುತ್ತದೆ ಮತ್ತು ನಂತರ ಕಾವೇರಿ ನದಿಯಾಗಿ ಹೊರಹೊಮ್ಮುತ್ತದೆ. ನದಿಯ ಹರಿವು ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯಗಳ ಮೂಲಕ ಅದರ ಸಂಪೂರ್ಣ ಮಾರ್ಗದಲ್ಲಿ ಮಸಾಲೆಗಳು, ತಾಳೆ ಮರಗಳು ಮತ್ತು ಇತರ ಹಸಿರು ಸಸ್ಯಗಳ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಕಾವೇರಿ ನದಿಯು ಬಂಗಾಳ ಕೊಲ್ಲಿಯಲ್ಲಿ ವಿಲೀನಗೊಳ್ಳುವ ಮೊದಲು 765 ಕಿಲೋಮೀಟರ್ ದೂರವನ್ನು ಆವರಿಸಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.